ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತು ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯ ಇರುವಂತಹ ಶ್ರೀ ಲಲಿತಾಮೃತಂ ಅನ್ನುವಂತಹ ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಇದು ಲಲಿತಾ ದೇವಿಯ ಸಹಸ್ರನಾಮದ ಬಗ್ಗೆ ತಿಳಿಸುತ್ತೆ. ಜೊತೆಗೆ ಈ ಸಹಸ್ರನಾಮದಲ್ಲಿ ದೇವಿಯ ಎಲ್ಲ ಒಂದು ನಾಮಗಳಲ್ಲಿ ಇರುವಂತಹ ಅರ್ಥಗಳನ್ನು ತುಂಬಾ ಸ್ಪಷ್ಟವಾದ ವಿವರಣೆಯೊಂದಿಗೆ ತಿಳಿಸುತ್ತೆ. ಅಷ್ಟೇ ಅಲ್ಲದೆ ಈ ಪುಸ್ತಕದಲ್ಲಿ ಇರುವಂತಹ ದೇವಿಯ ಆಸನಗಳು ಮತ್ತು ಸ್ಥಳಗಳು ಯಾವುದಂತ ಕೂಡ ತಿಳಿಸುತ್ತೆ. ಮತ್ತು ಜೊತೆಗೆ ದೇವಿಗೆ ಪ್ರಿಯವಾದ ಹೂವುಗಳು ಯಾವುದು ಅಂತ ತಿಳಿಸುತ್ತೆ. ಶ್ರೀದೇವಿಯ ಸುಂದರ ನಯನಗಳನ್ನು ವರ್ಣಿಸುವಂತಹ ನಾಮಗಳು ಯಾವುದು ಅಂತ ತಿಳಿಸುತ್ತೆ. ಜೊತೆಗೆ ಶ್ರೀ ಎಂಬ ಅಕ್ಷರದಿಂದ ಪ್ರಾರಂಭವಾಗುವಂತಹ ನಾಮಗಳು ಯಾವುದು ಮತ್ತು ಮಹೇಶ್ವರನೊಡಗೂಡಿರುವಂತಹ ನಾಮಗಳು ಯಾವುದು ಅಂತ ಕೂಡ ತಿಳಿಸುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಈ ಚಕ್ರಗಳು, ನಮ್ಮ ದೇಹದಲ್ಲಿರುವಂತಹ ಚಕ್ರಗಳ ಬಗ್ಗೆನೂ ಕೂಡ ತುಂಬಾ ಸ್ಪಷ್ಟವಾದ ಮಾಹಿತಿಯನ್ನು ಈ ಪುಸ್ತಕ ತಿಳಿಸುತ್ತೆ. ನಮ್ಮ ಶರೀರದಲ್ಲಿರುವಂತಹ ಈ ಚಕ್ರಗಳು ಯಾವುದು ಅಂತ ನಮಗೆ ಇಲ್ಲಿ ಫೋಟೋದ ಸಮೇತವಾಗಿ ಇಲ್ಲಿ ತಿಳಿಸುತ್ತೆ. ಅದು ಯಾವುದು ಅಂತಂತಂದರೆ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪೂರಕ ಚಕ್ರ, ಅನಾಹತ ಚಕ್ರ, ವಿಶುದ್ಧ ಚಕ್ರ, ಆಜ್ಞಾ ಚಕ್ರ, ಸಹಸ್ರಾರ ಚಕ್ರ ಮತ್ತು ಕುಂಡಲಿನಿ ಶ್ರೀಚಕ್ರ ಅಂತ ಹೇಳ್ಬಿಟ್ಟು ಈ ಎಲ್ಲ ಚಕ್ರದ ಬಗ್ಗೆನೂ ಕೂಡ ಮಾಹಿತಿಯನ್ನು ಈ ಪುಸ್ತಕ ನೀಡುತ್ತೆ. ಮತ್ತೆ ಯಾಕಂದರೆ ಯಾರಿಗೆಲ್ಲ ಈ ವಿಶಿಷ್ಟವಾದಂತಹ ಶ್ರೀ ಲಲಿತಾ ದೇವಿಯ ಸಹಸ್ರನಾಮ ಮತ್ತು ಆ ಒಂದು ನಾಮಗಳ ಸ್ಪಷ್ಟವಾದ ಅರ್ಥವನ್ನು ಒಳಗೊಂಡಿರುವಂತಹ ಈ ಪುಸ್ತಕ ಜೊತೆಗೆ ದೇವಿಯ ರಹಸ್ಯವಾದಂತಹ ಮಾಹಿತಿಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಲಲಿತಾ ದೇವಿ ಯಾಕೆ ಅವತಾರ ಮಾಡಿದ್ಲು, ಅವತಾರ ಮಾಡಿದ ನಂತರ ಏನೆಲ್ಲ ಆಯಿತು ಅನ್ನೋದನ್ನು ಕೂಡ ಈ ಪುಸ್ತಕ ತಿಳಿಸುತ್ತೆ. ಯಾರಿಗೆಲ್ಲ ಈ ಪುಸ್ತಕ ಬೇಕೋ ಕೆಳಗಡೆ ಕೊಟ್ಟಿರುವಂಥ ಈ ಸಂಖ್ಯೆಗೆ ವಾಟ್ಸಪ್ನ ಮಾಡಿ ಈ ಪುಸ್ತಕವನ್ನು ಪಡ್ಕೊಳ್ಬೋದು. ಈ ಪುಸ್ತಕದ ಬೆಲೆ ಕೇವಲ 320 ರೂಪಾಯಿ. ಜೊತೆಗೆ ಇದರ ಪೋಸ್ಟಲ್ ಚಾರ್ಜ್ ಪ್ರತ್ಯೇಕವಾಗಿರುತ್ತೆ. ಹಾಗೆಯೇ ಈ ಪುಸ್ತಕದ ಇನ್ನೂ ವಿಸ್ತಾರವಾದಂತಹ ಮಾಹಿತಿಯನ್ನು ನೋಡಬೇಕಂದ್ರೆ Adya Pustaka Bhandara YouTube ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ನಮಸ್ಕಾರ.